ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಗ್ರಾಮದಲ್ಲಿ ಜೋಶಿ ಅವರು ಮಾತನಾಡಿದರು. 10 ಕೆಜಿ ಅಕ್ಕಿ ಉಚಿತ ಕೊಡ್ತೇವೆ ಅಂತ ಹೇಳಿದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಅಕ್ಕಿ ಪಡೆದು ಸಿದ್ದರಾಮಯ್ಯನವರು ಅನ್ನಭಾಗ್ಯದ ಹೆಸರಿನ ಮೇಲೆ ಪ್ರಚಾರವನ್ನು ತೆಗೆದುಕೊಳ್ತಿದ್ದಾರೆ ಅಂತ ಧಾರವಾಡ ಬಿಜೆಪಿ ಲೋಕಸಭಾ ಅಭ್ಯರ್ಥಿಯಾಗಿರುವ ಪ್ರಹ್ಲಾದ ಜೋಶಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದರು. ತಾಲೂಕಿನ ಹಿರೇಹೊನ್ನಳ್ಳಿ ಹಾಗೂ ದೇವಿಕೊಪ್ಪ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕೇಂದ್ರ ಮಾಜಿ ಸಚಿವ ಹಾಗೂ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿರುವ ಪ್ರಹ್ಲಾದ್ ಜೋಶಿ ಅವರು ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಂತೋಷ್ ಲಾಡ್ ಅವರು ಮೋದಿ ಅವರನ್ನ ಹಾಗೂ ಜೋಶಿ ಅವರನ್ನ ಟೀಕೆ ಮಾಡಿದ್ದಾರೆ. ನಿಮ್ಮ ಮಂತ್ರಿ ಸ್ಥಾನದಿಂದ ತೆಗಿತೇವೆ ಅಂತ ಸರ್ಕಾರದವರು ಹೇಳಿದ್ದಕ್ಕೆ ಪದೇ ಪದೇ ಟೀಕೆ ಮಾಡ್ತಾರೆ. ನಾನು ಸಣ್ಣವನು, ನನ್ನ ಬಾಯಲ್ಲಿ ಆದರೆ ಜಗತ್ತೇ ಭಾರತ ಕಡೆ ತಿರುಗಿ ನೋಡುವ ಪ್ರಧಾನಿ ಬಗ್ಗೆ ಹಗುರವಾಗಿ ಮಾತನಾಡುವುದು ಸಲ್ಲದು ಅಂತ ಕಾಂಗ್ರೆಸ್ನ ವಿರುದ್ಧ ಈ ಸಂದರ್ಭದಲ್ಲಿ ಕಿಡಿಕಾರಿದ್ರು. ಬಿಜೆಪಿ ಮುಖಂಡರಾದ SV Sankanur, Iranna Jadi, Nagaraj Chabbi, IC Gokul, BJP ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತ್ತಗಟ್ಟಿ, ತಾಲೂಕು ಅಧ್ಯಕ್ಷ ಬಸವರಾಜ್ ಶೇರೆವಾಡೆ, ಬಸವರಾಜ ಕರಡಿಕೊಪ್ಪ, ನಿಜಗುಣಿ ಕೆಲಗೇರಿ, ಫಕೀರೇಶ ನೆಸರೇಕರ್, ಶಶಿಧರ್ ನಿಂಬಣ್ಣವರು, ವಿಜಯಲಕ್ಷ್ಮಿ ಅಡಿನವರು, ಸದಾನಂದ ಚಿಂತಾಮಣಿ, ಗೀತಾ ಮರ್ಲಿಂಗನವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.
ಹೆಸರು ಅವ್ರದ್ದು, ಮತ್ತೇನು ಅವ್ರದ್ದು ನಮ್ದು ಹೆಸರು ನಮ್ದು, ಹಿಂಗಾಗಿ ಪರಿಸ್ಥಿತಿ. ಹಾಗಾಗಿ ಸ್ನೇಹಿತರೆ, ಗ್ಯಾಸು, ಆಯುಷ್ಮಾನ್ ಭಾರತ, ಹರ್ ಘರ್ ನಲ್ ಜಲ್, ಪ್ರತಿ ಮನೆಗೆ ನಳ ಹಾಕಿರಲಿಲ್ಲ ಅಧ್ಯಕ್ಷರ. ಎಷ್ಟು ದುಡ್ಡು ಬಂದಿತ್ತ? ದುಡ್ಡು ಎಷ್ಟು ಬಂತು ಮೋದಿ ಸರ್ಕಾರದಿಂದ? 1,80,00,000 ಬರೀ ನಿಮ್ಮ ಒಂದ ಗ್ರಾಮ ಪಂಚಾಯತಿ ಕೊಟ್ಟಂತ ಪುಣ್ಯಾತ್ಮ ಯಾರು? ಮೋದಿ. ಅದ್ರ ಮೇಲೆ ಇವ್ರು ಫೋಟೋ ಹಾಕೊಳ್ಳಕ್ ಪ್ರಯತ್ನ ಮಾಡ್ತಾರೆ. ಬರೇ ಫೋಟೋ ಹಾಕೊಳ್ಳೋರು ಗಿರಾಕಿಗಳು. ಬರೇ ಪೊಲೀಸ್ ಸ್ಟೇಷನ್ದಾಗ ಒಂದು ಫೋಟೋ ಹಾಕೋದು ಒಂದು ಬಾಕಿ ಉಳಿದೈತೆ ಅವ್ರು. ಎಲ್ಲದ್ರಾಗೂ ನಮ್ಮ ಫೋಟೋ ಅಂತ. ದುಡ್ಡು ಮೋದಿ, ಫೋಟೋ ನಮ್ಮ. ಹಾಗಾಗಿ ಸ್ನೇಹಿತರೆ, ಇದಷ್ಟೇ ಅಲ್ಲ, ನಾನು ಈ ಹರ್ ಘರ್ ಜಲ್ ನಲ್ ಜಲದ ವಿಷಯ ಬಂದಾಗ ನಾನು ಮೋದಿ ಸಾಹೇಬರಿಗೆ ಹೇಳಿದೆ, ಸರ್, ನಮ್ಮ ಜಿಲ್ಲೆಯೊಳಗೆ ಕೆಲವು ಹಳ್ಳಿಯೊಳಗ ನೀವು ನಳದ ಪೈಪ್ ಹಾಕ್ತಾ ಇದ್ದೀರಿ, ದುಡ್ಡು ಕೊಟ್ಟಿರಿ, ನಿಮ್ಗೆ ಧನ್ಯವಾದ ಹೇಳ್ಯಾರ ನಮ್ಮ ಜನ. ಹೇಳಿರಿಲ್ಲ?
ಅವಾಗ ನಾ ಹೇಳಿದೆ, ನಮ್ಮ ಜನ ಧನ್ಯವಾದ ಹೇಳ್ಯಾರ. ಆದ್ರ ಸಮಸ್ಯೆ ಬರ್ತಾ ಇರೋದು ಅನೇಕ ಕಡೆ, ಕೆಲವು ಕಡೆ ಕುಡಿಯುವ ನೀರಿನ ಮೂಲ ಇಲ್ಲ, ಸೋರ್ಸ್ ಇಲ್ಲ ಅಂತ. ಏನ್ ಮಾಡ್ಬೇಕು ಅದಕ್ಕಂದ್ರೆ, ನಾಳೆ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಮಲಪ್ರಭಾ ನೀರು ಕೊಡ್ತೀವಿ. ಅದೇ ರೀತಿ ಧಾರವಾಡ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಗೂ ನಾವು ಮಲಪ್ರಭಾ ನೀರು ಕೊಡ್ಬೇಕು. ಅದಕ್ಕೆ ಏನ್ ಬೇಕು ನಿನಗಂದ್ರೆ, ನಾನು ಹೇಳಿದೆ ಮಲಪ್ರಭಾದಿಂದ ನಾವು ಹೊಸ ಪೈಪ್ಲೈನ್ ಹಾಕ್ಬೇಕು ಹಳ್ಳಿಗಳಿಗೆ ಅಂತ ಹೇಳಿ. ಮೋದಿ ಸಾಹೇಬ್ರು ಹೇಳಿದ್ರು ಅದನ್ನ ಚೆಕ್ ಮಾಡ್ಕೊಂಬ, ದುಡ್ಡು ಎಷ್ಟು ಬೇಕಾಗ್ತದ. ನಾವಿಲ್ಲೇ ನಮ್ಮ ಜಿಲ್ಲಾ ಪಂಚಾಯತ್ ಅವ್ರ ಇವ್ರಿಗೆ ಹೇಳಿ ಮಾಡಿಸಿದ್ವಿ. ನಿಜಗುಣ ಕೆಳಗೆ 1400 ಕೋಟಿ ರೂಪಾಯಿ ಆಯ್ತು. ನಾ ಮೋದಿ ಸಾಹೇಬ್ರಿಗೆ ಹೋಗಿ ಹೇಳಿದೆ 1400 ಕೋಟಿ ಆಗ್ಯದ ಅಂತ ಹೇಳಿ. ಮೋದಿ ಅವ್ರು 1400 ಕೋಟಿ ರೂಪಾಯಿ ತಗೋ, ದಿವಸ ನನ್ನ ಜೊತೆಗಿರ್ತಿ, ನನ್ನ ಹೆಸರು ಹೇಳಿ ಜನಕ್ಕೆ ಮಲಪ್ರಭಾ ನೀರು ಕೊಡಿಸ್ತು ಅಂತ ಹೇಳಿ. ಕೆಲಸ ಶುರು ಆಗೈತಿ. ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರಲ್ಲ ಲಾಡ್ ಸಾಹೇಬ್ರ, ನೀವು ಮಂತ್ರಿ ಆಗೋಕ್ಕಿಂತ ಮೊದಲ ಮಲಪ್ರಭಾದಿಂದ ನಾವು ಪೈಪ್ಲೈನ್ ಹಾಕಕ್ ಶುರು ಮಾಡೀವಿ. ಎಲ್ಲಾ 300, 400, 500 ಹಳ್ಳಿಗೆ ನಾವು ನೀರು ಕೊಡಬೇಕು ಅನ್ನೋ ಕಾರಣಕ್ಕೆ ಇಂತಿಂತ ದೊಡ್ಡ ಪೈಪ್ಲೈನ್ ಹಾಕಿವಿ. ನಿಮ್ಮ ಕಾರು ಬೇಕಾರ ಪೈಪ್ಲೈನ್ ಹೋಗೈತೆ, ಹೋಗಿ ನೋಡಿ ಬರ್ರಿ ಒಂದ್ಸರ್ತಿ. ಮೋದಿ ಏನ್ ಮಾಡ್ಯಾರ ಅಂತ ಕೇಳ್ತಿರಲ್ಲ, ಅವ್ನು ನೋಡ್ಬೇಕು. ಮೋದಿ ಇದನ್ ಮಾಡ್ಯಾರ. ಹರ್ ಘರ್ ನಲ್ ಜಲ್, ಆಯುಷ್ಮಾನ್ ಭಾರತ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, 5 ಕೆಜಿ ಅಕ್ಕಿ, ರಸ್ತೆ ಬದಿ ವ್ಯಾಪಾರ ಮಾಡುವವರಿಗೆ ಲೋನು, ಮುದ್ರಾ ಲೋನು. ಇದಲ್ಲದೆ ಇದು ವೈಯಕ್ತಿಕ ಆಯ್ತು. ಇದಲ್ಲದೆ ರಸ್ತೆ ನಿಮ್ದು. ನಾವು ಮೊದಲು ಶಿವಮೊಗ್ಗ ಶಿಕಾರಿಪುರದಿಂದ ಹಾನಗಲ್ ತನಕ ರಸ್ತೆ ಮಾಡಿಸಿದ್ವಿ. ತಡದ ತನಕ ಬಂದಿತ್ತು. ನಾವು ಸಿದ್ದರಾಮಣ್ಣಗ ಹಿಂದೆ UPA ಸರ್ಕಾರ ಇದ್ದಾಗ ಹೇಳಿದ್ವಿ, ಇದನ್ನ ಪೂರಾ ಮಾಡ್ರಿ ಅಂತ, ಕೊಡ್ಲಿಲ್ಲ. ಈಗ CRF ಫಂಡದೊಳಗ ತಡಸ್ ಕ್ರಾಸ್ ನಿಂದ ಕಲಘಟಗಿ ಕ್ರಾಸ್ ತನಕ ಮೊನ್ನೆ ನಾ 50 ಕೋಟಿ ರೂಪಾಯಿ ಗಡ್ಕರಿ ಅವ್ರಿಗೆ ಹೇಳಿ ಕೊಡ್ತೀನಿ. ಈ ಚುನಾವಣೆ ಮುಗಿದ ನಂತರ ಕೆಲಸ ಶುರು ಆಗ್ತದೆ ಅದು. ಅಲ್ಲಿಂದ ಕಲಘಟಗಿ ಟು ಧಾರವಾಡ 60 ಕೋಟಿ ರೂಪಾಯಿ ಕೊಡಿಸಿ, 60 ಕೋಟಿ ರೂಪಾಯಿ. ನಾನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ, ಲಾಡ್ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಕಳೆದ ಒಂದು ವರ್ಷ ಆಗ್ಲಿಕ್ಕೆ ಬಂದು ನಿಮ್ ಸರ್ಕಾರ ಬಂದು, ನೀವು ನಾನು ಹಿಂದೆ ಹಾಕ್ಸಿದ್ದ, ನಾನು ನಿಮ್ಮಣ್ಣವ್ರು ಸೇರಿ ಹಾಕ್ಸಿದಂತ ಯಾವ್ದದ ಕೆಳಮಟ್ಟಿ ಬಣದೂರು ನನಗೆ ಹೇಳಲಾರ್ದ ಭೂಮಿ ಪೂಜೆ ಮಾಡಿರ್ಲಾರ್ದ ಸಾಹೇಬ್ರ, ನೀವೇನು ಕೊಟ್ಟಿರಿ ಅನ್ನೋದು ದಯಮಾಡಿ ಹೇಳ್ರಿ ಅನ್ನುವಂತ ವಿನಂತಿಯನ್ನು ನಾನು.
ಹಾಗಾಗಿ ಮೋದಿ ಅಂದ್ರ ಅಭಿವೃದ್ಧಿ, ಮೋದಿ ಅಂದ್ರ ಅಭಿವೃದ್ಧಿ, ಕಾಂಗ್ರೆಸ್ ಪಾರ್ಟಿ ಅಂದ್ರ ಭ್ರಷ್ಟಾಚಾರ. ಇದನ್ನ ನೆನಪಿಟ್ಟುಕೊಂಡು. ಅದೇ ರೀತಿ ಇಲ್ಲಿ PMGSYದಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಕಂದಿ ಟು ಮುಸುಳಿಕಟ್ಟಿ 3.5 ಕೋಟಿ ರೂಪಾಯಿ ಹಾಕಿ. ಇದು ಭಾರತ ಸರ್ಕಾರ ಯೋಜನೆ ಹೌದಲ್ಲ? ಪ್ರಧಾನಮಂತ್ರಿ ಹೆಸರು ಬರ್ತೈತೆ ಅಂದ್ರ ಹೌದಲ್ಲ? ಸಚ್ಚಿದಾನಂದ ನಗರ್ ಟು ಸೂಳಿಕಟ್ಟಿ ಇದಕ್ಕೆ 7 ಕೋಟಿ ರೂಪಾಯಿ ಹಾಕಿ ನಾನು 7 ಕೋಟಿ ರೂಪಾಯಿ. ಈ ರೀತಿ ಮತ್ತಿದಲ್ಲದೆ ನಿಮ್ಮ ದೇವಿಕೊಪ್ಪದಲ್ಲೇ ಹೈಸ್ಕೂಲ್ಗೆ ನಮ್ಮ ಕಂಪನಿ ಒಳಗ ದಾನದ ಹಣದಿಂದ ಒಂದು ಕೊಠಡಿ ಕೊಡಿಸಿ 16ರಿಂದ 18 ಲಕ್ಷ ರೂಪಾಯಿ ಕೊಡಿಸಿ. ದೇವಿಕೊಪ್ಪದ ಜನತಾ ಪ್ಲಾಟ್ಗೆ ಅಲ್ಲಿ 36 ಲಕ್ಷ ರೂಪಾಯಿ ದಾನದ ಹಣದಿಂದ 2 ಕೊಠಡಿ ಕೊಡಿಸಿ. ಹಿರಿಯ ಪ್ರಾಥಮಿಕ ಶಾಲೆಗೆ 3 ಕೊಠಡಿ ಕೊಟ್ಟಿವಿ. ರಾಮಲಿಂಗೇಶ್ವರ ದೇವಸ್ಥಾನ ಅಲ್ಲಿನ ಸ್ವಾಮಿಗಳೇನಿದ್ದಾರ, ಆ ಸ್ವಾಮಿಗಳು ಬಹಳ ಒಬ್ಬ ಸಜ್ಜನ ಸ್ವಾಮಿಯವರು, ಬಹಳ ಒಳ್ಳೆಯ ಸ್ವಾಮಿ, ಬಹಳ ತಮ್ಮ ಜಪ ತಪದಿಂದ ಬಹಳ ಮುಕ್ತವಾಗಿ ಜಪ ತಪಗಳನ್ನ ಮಾಡ್ತಾ ಎಲ್ಲರಿಗೂ.